ಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಾಯಕರು ಆದಂಥ ಡಿ ಶಿವಶಂಕರ್ ಅವರು ಸಾಹೇಬರು ಇದ್ದಾರೆ. ಅವರಿಗೆ ತುಂಬು ಹೃದಯದಿಂದ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತೇನೆ. ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ಹಿರಿಯ ಉಪಾಧ್ಯಕ್ಷರಾದಂಥ ಆರ್ ಮೋಹನ್ ಅವರು ಇದ್ದಾರೆ, ಅವರನ್ನು ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತೇನೆ. ಹಾಗೆ ಇನ್ನೊಬ್ಬರು ಹಿರಿಯ ಶ್ರೀಯುತ ಕೆಂಸಿದೇನವರು ಇದ್ದಾರೆ, ಅವರು ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತೇನೆ. ಹಾಗೇನೆ ಸಮನ್ವಯ ಗೌರವ ಸಲಹೆಗಾರರಾದಂಥ ಶ್ರೀಯುತ ಚಂದ್ರಶೇಖರ್ ಸರ್ ಅವರು ಕೂಡ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ, ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತೇನೆ. ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ಶ್ರೀಯುತ ರಂಗಪ್ಪನವರು ನಮ್ಮ ಸಮನ್ವಯ ಸಮಿತಿಯ ಹಿರಿಯ ಪದಾಧಿಕಾರಿಗಳು ಅವರು ಇದ್ದಾರೆ, ಅವರು ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮ ಚಾಮರಾಜನಗರ ಜಿಲ್ಲೆಯ ಸಂತೆಮರಳ್ಳಿ ಸಮುದಾಯ ಪ್ರಾಥಮಿಕ ಹಾಸ್ಪಿಟಲ್ನಲ್ಲಿ ಇದ್ದಂತ ಡಾಕ್ಟರ್ ರೇಣುಕಾ ದೇವಿ ಅವರನ್ನ ಸರ್ಕಾರ ಅವರನ್ನ ನಿಲಂಬನೆಯಲ್ಲಿಟ್ಟಿದೆ. ಆ ನಿಲಂಬನೆಯ ಬಗ್ಗೆ ಈಗಾಗಲೇ ನಾವು ಆಯುಕ್ತರನ್ನ ಭೇಟಿ ಮಾಡಿ ನಮ್ಮ ಮನವಿಯನ್ನು ಸಲ್ಲಿಸಿದ್ದೀವಿ. ಅದರ ಬಗ್ಗೆ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಈಗ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಿ ಶಿವಶಂಕರ್ ಸರ್ ಅವರು ಆ ಪತ್ರಿಕೆಯನ್ನ ಗೋಷ್ಠಿಯನ್ನ ಉದ್ದೇಶಿಸಿ ಮಾತಾಡ್ತಾರೆ.
ಇವತ್ತು ನಾನು ಕೂಡ ಮಾಧ್ಯಮಕ್ಕೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ಅವ್ರು ಹೇಳ್ದಂಗೆ ಡಾಕ್ಟರ್ ರೇಣುಕಾದೇವಿ CN ಇವರು ಚಾಮರಾಜನಗರ ಜಿಲ್ಲೆ ಸಂತೆಮರಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರಸೂತಿ ತಜ್ಞರಾಗಿದ್ದಾರೆ. ಇವರನ್ನ ಮಾನ್ಯ ಆಯುಕ್ತರು 27/5/2025ರಂದು ಅಮಾನತನ್ನು ಮಾಡಿದ್ದಾರೆ. ಈ CN ರೇಣುಕಾದೇವಿಯವರು ಪರಿಶಿಷ್ಟ ಜಾತಿಗೆ ಸೇರಿದ್ದಾರೆ. ಜೊತೆಗೆ ಚಾಮರಾಜನಗರ ಜಿಲ್ಲೆ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಚುನಾಯಿತವಾಗಿ ಅಧ್ಯಕ್ಷರಾಗಿ ಕರ್ತವ್ಯವನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ. ಅವರು ಇದುವರೆಗೂ ಸೇವೆಗಳಲ್ಲಿ ಮಾಡ್ಕೊಂಡು ಬಂದಿರುವಂತ ಎಲ್ಲ ಕಡೆ ಕೂಡ ಗುಂಡ್ಲುಪೇಟೆ ಎಲ್ಲ ಕಡೆ ಒಳ್ಳೆಯ ಹೆಸರುಗಳನ್ನ ತಗೊಂಡಿದ್ದಾರೆ. ಆ ತಗೊಂಡಿದ್ದಂಥವ್ರಿಗೆ ಈಗ ಅಮಾನತ್ ಮಾಡಿರುವಂಥದ್ದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ SC ST ನೌಕರರ ಸಮನ್ವಯ ಸಮಿತಿಗೆ ಅಚ್ಚರಿ ಮತ್ತೆ ವಿಷಾದ ಎರಡನ್ನೂ ತಂದಿದೆ. ಇದು ಯಾವುದೋ ಪ್ರಕರಣದಲ್ಲಿ 28/3/2024ರಲ್ಲಿ ನೀಡಿದಂಥ ವಿಚಾರಣಾ ವರದಿಯನ್ನು ಆಧರಿಸಿ 28/3/2020ರಲ್ಲಿ 24ರಲ್ಲಿ ನಡೆದ ವಿಚಾರಣಾ ವರದಿಯನ್ನು ಆಚರಿಸಿ 27/5/2025ರಲ್ಲಿ ಅಮಾನತನ್ನು ಮಾಡಿದ್ದಾರೆ. ಅದರಲ್ಲೂ ಕೂಡ ರೇಣುಕಾದೇವಿಯವರಿಗೆ ಯಾಕೆ ನಾವು ಬೆಂಬಲವನ್ನ ಅಥವಾ ಯಾಕೆ ಪ್ರಸ್ತಾಪವನ್ನು ಮಾಡ್ತಿದ್ದೀವಿ ಅಂದ್ರೆ, ಅಮಾನತು ಆದೇಶದಲ್ಲೂ ಕೂಡ ಎಲ್ಲೂ ಕೂಡ ಅಮಾನತ್ ಏನಿದೆ KCSR rule 10 ಪ್ರಕಾರ ಏನಿದೆ, ABCD ನಲ್ಲಿ ಏನಿದೆ, ಒಬ್ಬ ನೌಕರನ್ನ ಅಮಾನತು ಮಾಡಬೇಕು ಅಂದ್ರೆ ಅವನು ರೆಡ್ ಹ್ಯಾಂಡ್ ಆಗಿ ಕರಪ್ಷನ್ ಅಲ್ಲಿ ಸಿಕ್ಕಾಕೊಂಡಿರ್ಬೇಕು ಅಥವಾ 48 ಗಂಟೆಗಳ ಕಾಲ ಜೈಲುವಾಸಿ ಆಗಿರ್ಬೇಕು. ಈ ತರ ಇವೆಲ್ಲದ್ರ ಜೊತೆಗೆ ಅವ್ರು ಮಾಡೋದು 10/1D ನಲ್ಲಿ ಮಾಡಿದ್ದಾರೆ. ಅದೇನ್ ಹೇಳುತ್ತೆ ಅಂದ್ರೆ ಕರ್ತವ್ಯದಲ್ಲಿ ನಿರ್ಲಕ್ಷ್ಯತೆ ಅನ್ನೋದ್ರ ಮೇಲೆ ಮಾಡಿದ್ದಾರೆ. ಇವರು ಈ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪವಿತ್ರ ಅನ್ನೋ ಒಬ್ಬ ಶುಶ್ರೂಷಕಿ ಇರ್ತಾರೆ. ಅವರು ಮತ್ತೆ ಆಶಾ ಕಾರ್ಯಕರ್ತರು ಸೇರಿ ಹಣವನ್ನು ಸಂಗ್ರಹ ಮಾಡ್ತಿದ್ದಾರೆ. ಇದಕ್ಕೆ ವೈದ್ಯರ ಬೆಂಬಲ ಇತ್ತು ಅನ್ನೋದು ಒಂದು ಕಾರಣವನ್ನ ಹೇಳ್ತಾರೆ. ವೈದ್ಯರು ಸಮುದಾಯ ಆರೋಗ್ಯಕ್ಕೆ ಬಂದಾದ್ಮೇಲೆ ಪ್ರಗತಿ ಕುಂಠಿತ ಆಗಿದೆ ಅಂತ ಒಂದು ಕಾರಣಕ್ಕೆ ಹೇಳ್ತಾರೆ. ಮತ್ತೆ ಆಸ್ಪತ್ರೆಯಲ್ಲಿ ಗುಂಪು ಕಾರಿಗಿದೆ ಅನ್ನೋದನ್ನು ಕೂಡ ಹೇಳ್ತಾರೆ. ಇದು ಒಂಥರ ಎಲ್ಲೋ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಮೇಡಮ್ ಏನಾದ್ರು ಅಥವಾ ರೋಗಿಗಳನ್ನ ಟ್ರೀಟ್ ಮಾಡುವಾಗ, ರೋಗಿಗಳನ್ನ ನೋಡುವಾಗ ಮೀನಾಮೇಷ ಇನ್ನು ಹೇಳಿದ್ರೆ, ಅವಕಾಶವಾದಿತನ ಹೇಳಿದ್ರೆ, ಅಥವಾ ಹಣಕ್ಕೆ ತೀವ್ರ ಒತ್ತಡ ಮಾಡಿದ್ರೆ, ಅಥವಾ ಇವರ ಟ್ರೀಟ್ಮೆಂಟ್ ಇಂದ ಪಡೆದಂತ ಯಾರಾದ್ರೂ ರೋಗಿಗಳು ಏನಾದ್ರೂ ತೀವ್ರ ನೋವು ಒಳಪಟ್ಟಿದ್ರೆ, ಏನಾದ್ರೂ ಈ ತರದನ್ನ ಮಾಡ್ಬೇಕಿತ್ತು. ಏನು ನಮ್ಗೊಂದು ಇಲ್ಲಿ ಏನಾಗಿದೆ, ಸರ್ಕಾರಿ ನೌಕರರ ಸಂಘಕ್ಕೆ ಒಬ್ಬ ಪರಿಶಿಷ್ಟ ಪಂಗಡದವರು ಚಾಮರಾಜನಗರ ಜಿಲ್ಲೆಯಲ್ಲಿ ಅಧ್ಯಕ್ಷ ಆಗಿದ್ದನ್ನೇ ಕೆಲವರು ಏನಾದ್ರು ಸಹಿಸ್ಕೊಳ್ಳಿಲ್ವಾ ಅನ್ನೋದು ಒಂದ್ ಕಡೆ ಆದ್ರೆ, ಈ ಪ್ರಕರಣ ಒಳಗಡೆ ಹೋಗ್ತಾ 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 ನೋಡಿದ್ರೆ ಇಲಾಖೆ ಅಧಿಕಾರಿಗಳು ಕೂಡ ಎಲ್ಲ ತೀವ್ರವಾದ ಒತ್ತಡಕ್ಕೆ ಮಾಡೋದೇನಾದ್ರೂ, ರಾಜಕೀಯ ಒತ್ತಡಕ್ಕೆ ಮಾಡೋದೇನಾದ್ರೂ ಅಮಾನತ್ ಮಾಡಿದ್ರ ಅನ್ನೋದೊಂದು ನಮ್ಗೆ ಅನುಮಾನವನ್ನ ಕಾಡ್ತಾ ಇದೆ. ಇವತ್ತೇನಾಗದೆ, ಬಹುತೇಕ ನಾನು ಕರ್ನಾಟಕ ರಾಜ್ಯದಲ್ಲಿ ವಿವಿಧ ಕಡೆ ನೋಡಿದ್ದೀವಿ, ಯಾರೋ ಒಬ್ಬ ಜನಮುಖಿ ಅಧಿಕಾರಿ, ಜನರಿಗೆ ಮೆಚ್ಚುಗೆ ಆಗಿರುವಂತ ಅಧಿಕಾರಿ ಭಾರಿ ಚೆನ್ನಾಗಿ ಕೆಲಸ ಮಾಡ್ತಿದ್ರೆ ಎಲ್ಲೋ ಒಂದ್ ಕಡೆ ಅವನ ಬಗ್ಗೆ ಇಂಥ ಅಧಿಕಾರಿ ರಾಜಕೀಯಕ್ಕೆ ಬರ್ಬೇಕಿತ್ ಕಣ್ರಿ, ಇಂಥ ಅಧಿಕಾರಿ ಹಂಗಿರ್ಬೇಕಿತ್ ಕಣ್ರಿ ಅಂತ ಒಳ್ಳೆ ಮಾತು ಹೇಳಿದಾಗ ಹಾಲಿ ಇರುವಂತ ರಾಜಕಾರಣಿಗಳಲ್ಲಿ ಪ್ರಿಜುಡಿಸ್ ಬರೋದು ಸಾಮಾನ್ಯ ಆಗ್ಬಿಟ್ಟಿದೆ ಇವತ್ತು ಬಹುತೇಕ ಕಡೆ. ಇದು ಸೈಕಾಲಜಿ. ಇವರು ಅಲ್ಲಿದ್ದಂದ್ರೆ ಇವ್ರು ಒಳ್ಳೆ ಹೆಸರನ್ನ ಸಹಿಸ್ಕೊಳ್ಳಕ್ಕಾಗದೆ ಯಾರಾದ್ರೂ ರಾಜಕೀಯ ಒತ್ತಡ ಮಾಡಿದ್ರ ಅನ್ನೋದು ಕೂಡ ನಮ್ಗೆ ಅನುಮಾನಕ್ಕಾಗಿದೆ. ಇವೆಲ್ಲ ಸಮಗ್ರ ತನಿಖೆ ಆಗ್ಲಿ. ಸರ್ಕಾರದ ನಿಯಮಾವಳಿಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರಿ SC ST ನೌಕರರ ಸಮನ್ವಯ ಸಮಿತಿ ಯಾವತ್ತೂ ಕೂಡ ಬೆಂಬಲಿಸುತ್ತೆ. ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡೆಯುವಂತ ಎಲ್ಲ ತನಿಖೆಗೂ ಕೂಡ ಎಲ್ಲರೂ ಕೂಡ ಅದೇ ರೀತಿ ಮುಕ್ತವಾಗಿ ಸಹಕರಿಸಬೇಕು ಅನ್ನೋದು ನಮ್ಮ ಸಮನ್ವಯ ಸಮಿತಿ ಧ್ಯೇಯ ಆಗಿದೆ. ಇಲ್ಲಿ ಯಾವುದು ಒತ್ತಡ ಅನ್ನೋದು ಇದೆ ಅನ್ನೋದು ಹೊರಗಡೆ ಬರಬೇಕಾಗಿದೆ. ರಾಜಕೀಯ ಒತ್ತಡಕ್ಕೆ ಕಾರಣ ಆಯ್ತಾ? ಯಾಕೆಂದ್ರೆ ನಾವೇ ಹೇಳ್ದಂಗೆ ಇವ್ರು ಮೊದಲೇ ಇನ್ನೆಲ್ಲೆಲ್ಲೋ ಓದ್ ಓದ್ ಕಡೆಲ್ಲ ಹಣ ಕೇಳ್ತಿದ್ರಪ್ಪ, ಓದ್ ಓದ್ ಕಡೆಲ್ಲ ಜನರ ವಿರುದ್ಧ ಧಿಕ್ಕಾರ ಹಾಕಿದ್ರಪ್ಪ, ರೈತ ಸಂಘದವ್ರು ಧಿಕ್ಕಾರ ಹಾಕಿದ್ರಪ್ಪ, ಮಹಿಳೆಯರು ಧಿಕ್ಕಾರ ಹಾಕಿದ್ರಪ್ಪ, ಆ ರೋಗಿಗಳೆಲ್ಲ ಯಮನ ಹೊಲ್ಸೋ ಅಂದ್ ಹೇಳಿದ್ರೆ ಪರವಾಗಿಲ್ಲ. ಎಲ್ಲೂ ಕೂಡ ಆತ ಆಗಿಲ್ಲ. ಈ ಅಮ್ಮ ಕೂಡ ಒಳ್ಳೆ ಕುಟುಂಬದಲ್ಲಿ ಬಂದಂಥದ್ದು. ಇದುವರೆಗೂ ಸೇವಾವಧಿಯಲ್ಲಿ ಎಲ್ಲೂ ಕಪ್ಪು ಚುಕ್ಕೆ ಇಲ್ದಿದ್ರು ಕೂಡ ಈ ಸಡನ್ ಆಗಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಆದ್ಮೇಲೆ 28/3/2024ರ ವರದಿಯನ್ನು ಆಧರಿಸಿ ಈಗಾಗಲೇ ಪವಿತ್ರ ಅನ್ನೋರು ಅಮಾನತಾಗಿ ಮತ್ತೆ ಸ್ಥಳ ನಿಯುಕ್ತಿ ಆಗೋಗ್ಬಿಟ್ಟಿದ್ದಾರೆ. ಅದನ್ನ ಆಧರಿಸಿ 27/5 25ನೇ ಇಸ್ವಿನಲ್ಲಿ ಒಂದು ಅಮಾನತ್ ಮಾಡ್ತಾರೆ ಅಂದ್ರೆ ಎಂಥವ್ರಿಗೂ ಕೂಡ ಅನುಮಾನ ಬರುತ್ತೆ. ಈ ಬಗ್ಗೆ ಈಗಾಗಲೇ ಅವರ ಅಮಾನತನ್ನ ರದ್ದುಪಡಿಸಬೇಕು, ಅವ್ರಿಗೆ ಸ್ಥಳ ನಿಯುಕ್ತಿ ಮಾಡ್ಬೇಕು ಅಂತೇಳಿ ಪ್ರಜ್ಞಾವಂತರು ಕಾನೂನಿಗೆ ಮತ್ತು ಸೇವಾ ನಿಯಮಾವಳಿಗಳಿಗೆ ಹೆಚ್ಚು ಗೌರವ ಕೊಡುವಂತ, ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಗೆ ಸ್ಫೂರ್ತಿ ತುಂಬುತ್ತಾ ಇರುವಂತ ಮಾನ್ಯ ಆಯುಕ್ತರಾದಂತ ಶಿವಕುಮಾರ್ ಸರ್ ಅವರಲ್ಲಿ ನಮ್ಮ ಪದಾಧಿಕಾರಿಗಳ ನಿಯೋಗ ಹೋಗಿ ಮನವಿಯನ್ನು ಮಾಡಿದೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಅದನ್ನ ಹೇಳಿದ್ದೀವಿ. ಅಲ್ಲೂ ಕೂಡ ಇವತ್ತು ರೇಣುಕಾ ಮೇಡಮ್ಗಾಗಿದೆ, ಇನ್ನೊಬ್ಬರಿಗಾಗ್ಬೋದು, ನಾಡ್ದು ಇನ್ನೊಬ್ಬರಿಗಾಗ್ಬೋದು. ಹಿಂಗಾದ್ರೆ ಎಲ್ಲ ಒಂದ್ ಕಡೆ ಈ ರಾಜಕೀಯ ಕಾರ್ಯಾಂಗ ಶಾಸಕಾಂಗದ ನಡುವೆ ಸಮನ್ವಯತೆ ಇರಬೇಕು. ಅದು ಬಿಟ್ಬಿಟ್ಟು ಕಾರ್ಯಾಂಗದ ಮೇಲೆ ಶಾಸಕಾಂಗ ಸವಾರಿ ಮಾಡುವಂಥದ್ದು, ಶಾಸಕಾಂಗದ ಮಾತುಗಳನ್ನ ನಿಯಮಾನುಸಾರ ಮಾರ್ಗಸೂಚಿ ಅನುಸಾರ ಪಾಲಿಸಬೇಕಾದಂತ ಮಾತುಗಳನ್ನ ಕಾರ್ಯಾಂಗ ತಿರಸ್ಕಾರ ಮಾಡಿ, ಇವೆರಡೂ ಕೂಡ ಆರೋಗ್ಯಕರ ಬೆಳವಣಿಗೆ ಅಲ್ಲ. ಇದು ಆರೋಗ್ಯಕರ ಸಮಾಜಕ್ಕೆ ನಿರ್ಮಾಣಕ್ಕೆ ಅವಕಾಶವೂ ಕೊಡೋದಿಲ್ಲ. ಈ ಹಿನ್ನೆಲೆಯಲ್ಲಿ ಮಾನ್ಯ ಆಯುಕ್ತರನ್ನ, ಮಾನ್ಯ ಕರ್ನಾಟಕ ರಾಜ್ಯದ ಧೀಮಂತ ಆರೋಗ್ಯ ಮಂತ್ರಿಗಳು, ನೋವು ಅವ್ರಿಗೆ ಗೊತ್ತಿದೆ, ದಲಿತರ ಬಗ್ಗೆ, ಹಿಂದುಳಿದವ್ರ ಬಗ್ಗೆ, ಅಲ್ಪಸಂಖ್ಯಾತರ ನೋವು ಗೊತ್ತಿದೆ ಅವ್ರಿಗೆ. ಇಂಥ ಸಮುದಾಯದಿಂದ ಬಂದು ಇಂಥ ಪ್ರಸೂತಿ ತಜ್ಞ ಆಗೋವರೆಗೂ ಒಂದು ಉನ್ನತ ಹುದ್ದೆಗೆ ಹೋಗುವಂಥದ್ದು ಅದು ಈ ಸಮುದಾಯ ಮೇಲ್ಮಟ್ಟಕ್ಕೆ ಬರೋದು ಎಷ್ಟು ಕಷ್ಟ ಅನ್ನೋದು ನಮ್ಮ ನೆಚ್ಚಿನ ಆರೋಗ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೂ ಕೂಡ ಗೊತ್ತಿದೆ. ಇದನ್ನ ಅವ್ರು ಕರೆಕ್ಟ್ ಆಗಿ ಪರಿಗಣಿಸಿ ಪರಿಶೀಲಿಸಿ ಈ ಕೂಡಲೇ ರೇಣುಕಾದೇವಿಯವರವರ ಅಮಾನತನ್ನ ರದ್ದುಪಡಿಸಿ ಅವರು ಸ್ಥಳ ನಿಯುಕ್ತಿ ಮಾಡಬೇಕು ಅನ್ನೋದು ನಮ್ಮ ಮನವಿ. ಅದೇ ರೀತಿ ರಾಜಕೀಯ ಒತ್ತಡ ಏನಾದ್ರೂ ಇದ್ರೆ ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ರಾಜಕೀಯ ಒತ್ತಡ ಇದ್ರೆ ಖಂಡಿತ ತೀವ್ರವಾಗಿ ಖಂಡಿಸ್ತೀವಿ. ಶಾಸಕಾಂಗ ಯಾವತ್ತೂ ಕೂಡ ಕಾರ್ಯಾಂಗ ಭ್ರಷ್ಟ ಮುಕ್ತವಾಗಿರೋದಕ್ಕೆ, ಕಾರ್ಯಾಂಗ ಜಾತೀಯತೆ ಮನಸ್ಸಿಂದ ಕೆಲಸ ಮಾಡೋದನ್ನ ಅವಾಯ್ಡ್ ಮಾಡಿಸ್ಬೇಕು. ಕಾರ್ಯಾಂಗ ಯಾವತ್ತೂ ಕೂಡ ಸಂವಿಧಾನ ದತ್ತವಾದ ನಿಯಮಾವಳಿಗಳು, ಮಾರ್ಗಸೂಚಿಗಳ ಅನುಸಾರ ಜನಮುಖಿಯಾಗಿ ಸರ್ಕಾರ ಏನು ಹೊರಡಿಸುತ್ತೆ ಆ ಕಾರ್ಯಕ್ರಮಗಳನ್ನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತಲುಪಿಸುವಂತ ನಿಷ್ಠೆಯಿಂದ ಕೆಲಸವನ್ನ ಮಾಡ್ಬೇಕಾದ್ದು ಕಾರ್ಯಾಂಗ. ಅದಕ್ಕೆ ರಾಜಕೀಯ ಶಾಸಕಾಂಗ ಒತ್ತಾಸೆ ಕೊಡಬೇಕು. ಆದ್ರೆ ಕೆಲವು ಅವಕಾಶವಾದಿ ರಾಜಕಾರಣಿಗಳು, ಸಂಕುಚಿತ ಮನೋಭಾವದ ರಾಜಕಾರಣಿಗಳು, ಜಾತಿ ಮನಸ್ಸಿನ ರಾಜಕಾರಣಿಗಳು ಎಲ್ಲ ಒಂದ್ ಕಡೆ ರಾಜ್ಯದ ಇಲ್ಲೇ ಅಲ್ಲ, ಬಹುತೇಕ ಕಡೆ ನೋಡಿದೀವಿ, ಅದು ಚಾಮರಾಜನಗರದಲ್ಲಾಗಿದೆ, ಇನ್ನೆಲ್ಲ ಒಂದ್ ಕಡೆ ಇಲ್ಲಿ ಬೇಗೂರಿನಲ್ಲಿ ಒಂದು ಪ್ರಾಥಮಿಕ ಶಾಲೆ ಸಾಕಮ್ಮ ಅನ್ನೋ ಶಿಕ್ಷಕಿ ಅಲ್ಲಿ ಯಾರೋ ಸ್ಥಳೀಯ ಮುಖಂಡರು ತೊಂದರೆನ ಕೊಟ್ಟಿದ್ದಾರೆ. ಹಿಂಗೆ ದಿನೇ ದಿನೇ ಬರ್ತಾನೆ ಇರುತ್ತೆ ನಮ್ಗೆ. ಅದು ಈ ಶಿವಮೊಗ್ಗದಲ್ಲಿ ಹನುಮಂತಪ್ಪ ಅನ್ನೋ KSRTC ನೌಕರ ಪೊಲ್ಯೂಷನ್ ಮಾಡ್ತಾ ಇದ್ದಾರೆ ಎಂದು ಒಂದು ಅರ್ಜಿಯನ್ನ ಕೊಟ್ರೆ ಅಲ್ಲಿಯ ಶಾಸಕರು ಆ ವಾತಾವರಣಕ್ಕೆ ಇದು ಪರಿಸರ ಮಾಲಿನ್ಯ ಮಾಡುವಂತ ಅಡಿಕೆ ತಟ್ಟೆ ಮಾಲೀಕನಿಗೆ ಬೆಂಬಲ ಕೊಡ್ತಿದ್ದಾರೆ ಶಾಸಕರು ಹೋಗ್ಬಿಟ್ಟು. ಮತ್ತೆ ನ್ಯಾಯ ಕೇಳಿದಂತ ಒಬ್ಬ ಹನುಮಂತಪ್ಪ ಅನ್ನೋ ನೌಕರ ಮೇಲೆ ಪ್ರಾಣ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಅಂದ್ರೆ ಎಲ್ಲ ಒಂದ್ ಕಡೆ ಕಾರ್ಯಾಂಗದಲ್ಲಿರುವಂತ ನೌಕರರು ಮುಕ್ತವಾಗಿ, ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಕ್ಕೆ ಆತಂಕದ ದಿನಗಳು ಬಂದ್ಬಿಟ್ಟಿದ್ಯಾ ಅನ್ನೋ ಒಂದು ವಿಷಾದ ಕಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ SC ST ನೌಕರರ ಸಮನ್ವಯ ಸಮಿತಿ ಪರವಾಗಿ ವಿನಂತಿಯನ್ನ ಮಾಡ್ಕೊಳ್ತೀವಿ ಮತ್ತು ರಾಜ್ಯ ಸರ್ಕಾರಕ್ಕೂ ಮನವಿಯನ್ನ ಮಾಡ್ಕೊಳ್ತೀವಿ. ಇದು ಯಾಕೆ ಈ ಬರೀ SC ST ನೌಕರರ ಮೇಲೆ ಯಾಕೆ ಅಲ್ಲಲ್ಲಿ ಅಟ್ಯಾಕ್ಗಳಾಗ್ತವೆ? ಶಿಕ್ಷಣ ಇಲಾಖೆಯಲ್ಲಿ ಆಗ್ಬೋದು, ಲೋಕೋಪಯೋಗಿ ಇಲಾಖೆಯಲ್ಲಿ ಆಗಿರ್ಬೋದು, ಆರೋಗ್ಯ ಇಲಾಖೆಯಲ್ಲಿ ಆಗಿರ್ಬೋದು. ಇದು ಆರೋಗ್ಯಕರ ಬೆಳವಣಿಗೆ ಅಲ್ಲ ಅಂತೇಳಿ ನಿಜವಾಗೂ ರೇಣುಕಾದೇವಿ ಏನಾದ್ರೂ ತಪ್ಪು ಮಾಡಿದ್ರೆ ಅದು ನಿಯಮಾನುಸಾರ ಶಿಕ್ಷೆ ತಗೊಳ್ಳೇಬೇಕು ಅವರು. ಅದು ಸಂವಿಧಾನದ ಅದೇ ಆಶಯ ಕೂಡ ಅದು. ಆದ್ರೆ ಇಲ್ಲಿ ಇವರು ಅಮಾನತಿನ ಪ್ರಕರಣವೇ ಅನುಮಾನಾಸ್ಪದವಾಗಿದೆ. ಅಮಾನತಿನ ಪ್ರಕರಣವೇ ಅನುಮಾನಾಸ್ಪದವಾಗಿದೆ. ಇದು ಏನು ಅನ್ನೋದನ್ನು ಹೊರಗಡೆ ಬರಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಮಾನ್ಯ ಶ್ರೀಮತಿ ಡಾಕ್ಟರ್ ರೇಣುಕಾದೇವಿ CN ರವರು ಪ್ರಸೂತಿ ತಜ್ಞರನ್ನ ಅಮಾನತನ್ನ ಕೂಡಲೇ ರದ್ದುಪಡಿಸಬೇಕು, ಸ್ಥಳ ನಿಯುಕ್ತಿ ಮಾಡಬೇಕು ಅಂತೇಳಿ ಮಾನ್ಯ ನಮ್ಮ ನೆಚ್ಚಿನ ಸಚಿವರಾದಂತ ನಾನು ಮೊದಲೇ ಹೇಳ್ದಂಗೆ ಒಂಥರ ನೊಂದವರ ದನಿ ಅದು ದಿನೇಶ್ ಗುಂಡೂರಾವ್ ಸಾಹೇಬ್ರು. ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀವಿ, ತಮ್ಮ ಮಾಧ್ಯಮದ ಮೂಲಕ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಬೇಕು, ನೊಂದವರಿಗೆ ನ್ಯಾಯ ಕೊಡಬೇಕು ಅಂತ ಹೇಳ್ತಿದೀವಿ. ಆಯುಕ್ತರು ಕೂಡ ಮತ್ತೊಮ್ಮೆ ತಮ್ಮ ಮಾಧ್ಯಮದ ಮೂಲಕ ವಿನಂತಿಯನ್ನ ಮಾಡ್ಕೊಳ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್.